ಕೈಯೆಲ್ಲ ಕಿತ್ಕೊಂಡು ಬ್ಲಡ್ ಬರ್ತಾಯಿದ್ರೂ ನಾವು ಕೆಲಸ ಸ್ಟಾಪ್ ಮಾಡೋಂಗಿಲ್ಲ, ಯಾಕಂದರೆ ಇವತ್ತು ಎಷ್ಟೊತ್ತಿದ್ರು ಕೆಲಸ ಮುಗಿಸಿ ರಿಟರ್ನ್ ಶಿವಮೊಗ್ಗ ಹೋಗಲೇಬೇಕು. ಸೊ ಹಾಗಾಗಿ
ಹಾಯ್ ಎಲ್ಲರಿಗೂ ಭಾನುವಾರದ ಬೆಳಗಿನ ಶುಭೋದಯ. ಭಾನುವಾರ ಅಂದರೆ ಎಲ್ರಿಗೂ ಮೋಡ ಕವಿದಿರೋ ಥರನೇ ಇರುತ್ತೆ. ಇವತ್ತು ನಿಜವಾಗ್ಲೂ ಮೋಡ ಕವಿದಿರೋ ವಾತಾವರಣನೇ. ಸೊ ನೀವಿರೋ ಪ್ಲೇಸಲ್ಲೆಲ್ಲ ಕ್ಲೈಮೇಟ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಮಿಸ್ ಮಾಡಿದಿರಾ. ಇವತ್ತು ನಾವು ಬಂದಿರೋದು ಗೊಬ್ಬರ ಹಾಕ್ಲಿಕ್ಕೆ ಬಂದಿದ್ದೀವಿ ಅಡಿಕೆ ಸಸಿಗೆ. ಸೊ ಸುಮಾರು ಜನ ನಾನು ಕಮೆಂಟ್ ಮಾಡ್ತಾ ಇದ್ರಿ, ಅಕ್ಕ ಫಸ್ಟು ಯೆಲ್ಲೋ ಕಲರ್ ಆಗಿದೆ ಗಿಡ, ಕೇರ್ ಮಾಡಿ ಗೊಬ್ಬರ ಹಾಕಿ ನೀರು ಬಿಡಿ ಅಂತ ಹೇಳ್ಬಿಟ್ಟು. ಗೊಬ್ಬರ ಒಂದು ಕೊಟ್ಟಿರಲಿಲ್ಲ. ಸೊ ನೀರೆಲ್ಲ ಟೈಮ್ ಟೈಮ್ ಕೊಡ್ತಾ ಇದೀವಿ. ಬಟ್ ಇವಾಗ ಮಳೆ ಎಲ್ಲ ಜಾಸ್ತಿ ಇರೋದ್ರಿಂದ ನೀರು ಒಂದು ತಿಂಗಳಿಂದ ನೀರು ಕೊಟ್ಟಿಲ್ಲ. ಆದ್ರೂ ತೇವ ಜಾಸ್ತಿ ಇರೋದ್ರಿಂದ ಯೆಲ್ಲೋ ಕಲರ್ ಆಗಿದೆ ಗಿಡ ಎಲ್ಲ. ಸೊ ಇದು ಯೆಲ್ಲೋ ಕಲರ್ ಇರೋದು ಗ್ರೀನ್ ಕಲರ್ ಬರಬೇಕು ಅಂತ, ಮತ್ತೆ ತುಂಬಾ ತೇವಾಂಶ ಇರೋದು ಸ್ವಲ್ಪ ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೆ ಈ ಗೊಬ್ಬರ ಯೂಸ್ ಮಾಡ್ತಾ ಇರೋದು. ಮತ್ತೆ ಸಸಿ ಸ್ವಲ್ಪ ಚೆನ್ನಾಗಿನ್ನ ಬರಲಿ ಅನ್ನೋ ಕಾರಣಕ್ಕೆ ಯೂಸ್ ಮಾಡ್ತಾ ಇರೋದು. ಯಾವ ಗೊಬ್ಬರ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ನೋಡಿ. ಇದು ಇಪ್ಪತ್ತೈದು ಕೆ ಜಿ ತೊಗೊಂಬಂದಿದ್ದೀನಿ, ಇದು ಐವತ್ತು ಕೆ ಜಿದು. ಇದರಲ್ಲಿ ನೂರು ಗ್ರಾಮ್ ತೊಗೊತಾ ಇದ್ದೀನಿ, ಇದರಲ್ಲಿ ಐವತ್ತು ಗ್ರಾಮ್ ತೊಗೊತಾ ಇದ್ದೀನಿ. ಎರಡು ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ನಮ್ಮನೆಯವ್ರು ಮಿಕ್ಸ್ ಮಾಡ್ತಾ ಇದ್ದಾರೆ. ನೀಟಾಗಿ ಮಿಕ್ಸ್ ಮಾಡ್ರಿ. ಇದನ್ನ ಮಿಕ್ಸ್ ಮಾಡಿಬಿಟ್ಟು ಒಂದೊಂದು ಗಿಡಕ್ಕೆ ನೂರೈವತ್ತು ಗ್ರಾಮ್ ಥರ ಒಂದೊಂದು ಗಿಡಕ್ಕೆ ಕೊಡ್ತಾ ಇರೋದು ನಾವಿಲ್ಲಿ. ನೋಡೋಣ, ಸಸಿಗಳು ನೋಡೋಕ್ಕೆ ಈ ಥರ ಇದ್ದಾವೆ. ಇನ್ನೊಂದು ವೀಕ್ ಬಿಟ್ಬಿಟ್ಟು ಏನು ಚೇಂಜಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಜವಾಗ್ಲೂ ನಿಮಗೆ ತೋರಿಸ್ತೀನಿ ನಾನು. ನೀವು ಯಾರಾದರೂ ಯೂಸ್ ಮಾಡ್ತಾ ಇದ್ರೆ ಈ ಗೊಬ್ಬರ ತಂದು ಅವಾಗ ಯೂಸ್ ಮಾಡಿ, ನಾನು ರಿಸಲ್ಟ್ ನೋಡಿದ್ಮೇಲೆ. ನೋಡಿ, ಹೊಸ ಸುಳಿಗಳೆಲ್ಲ ಈ ಕಲರ್ಗಿದಾವೆ ಇವಾಗ.
ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ, ಫುಲ್ ವೀಡಿಯೋ ನೋಡಿ ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತಾ ಇದ್ದೀನಿ. Thank you. Full video ತಪ್ಪದೆ ನೋಡಿ.
ತೋಟ ಫುಲ್ ಕ್ಲೀನ್ ಮಾಡಿಲ್ಲ. ಸೊ ಏನಿದೆ ಒಂದಡಿ ಒಂದೂವರೆ ಅಡಿಯಷ್ಟು ಜಾಗ ಇಷ್ಟು ಮಾತ್ರ ನೀಟಾಗಿ ಕ್ಲೀನ್ ಮಾಡಿಕೊಂಡು ಗೊಬ್ಬರನ ನೂರೈವತ್ತು ಗ್ರಾಮ್ ಹಾಕ್ತಾ ಇರೋದು ನಾವು. ಸೊ ಇಷ್ಟೇ ಈ ಥರ ಆಗ್ತಾ ಇರೋದು. ಎಲ್ಲ ಸಸಿಗೂ ಹಿಂಗೆ ಫಾಲೋಅಪ್ ಮಾಡ್ತಾ ಇರೋದು.
ನಾವು ಮೇಗ್ಲು ಪಟ್ಟಿಲಿ ನೀಟಾಗಿ ಕಳೆ ಎಲ್ಲ ಕಿತ್ಕೊಂಡಿದ್ವಿ, ಹಾಗಾಗಿ ಅಲ್ಲಿ ತುಂಬ ಈಸಿಯಾಗಿ ಬೇಗ ಬೇಗನೆ ಕೆಲಸ ಮುಗಿಸ್ಕೊಂಬಂದ್ವಿ. ಬಟ್ ಕೆಳಗಡೆ ಪಟ್ಟಿಯಲ್ಲಿ ಇವಾಗ ಕಳೆ ಕಿತ್ಕೊಂಡೆ ಗೊಬ್ಬರ ಹಾಕಬೇಕು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ, ಯಾಕೆಂದರೆ ಇಲ್ಲಿ ತೇವಾಂಶ ಜಾಸ್ತಿ ಇತ್ತು ಮತ್ತು ಹೆಜ್ಜೆಡಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಹಸಿ ಇತ್ತು ಅನ್ನೋ ಕಾರಣಕ್ಕೆ ನಾವು ಕೀಳೋಕ್ಕಾಗಿರಲಿಲ್ಲ. ಇವಾಗ ತುಂಬ ಈಸಿಯಾಗಿ ಬರ್ತಾಯಿದೆ, ಬಟ್ ಆದರೂ ಕೈ ನೋವು ಆಗ್ತಾಯಿದೆ ಕೀಳೋಕ್ಕೆ. ಸೊ ನೋಡಿ, ಕಿತ್ಬಿಟ್ಟು ಈ ಥರ ನಾನು ಗೊಬ್ಬರ ಪ್ರತಿಯೊಂದು ಸಸಿಗೂ ಹೀಗೆ ಹಾಕಬೇಕು. ತುಂಬ ಹತ್ರಕ್ಕೆ ಹಾಕಿದ್ರೆ ಗಿಡ ಸುಟ್ಟೋಗುತ್ತೆ.
ನಂಗೆ ಸುಸ್ತಾಗ್ತೈತೆ, ಹೊಟ್ಟೆ ಹಶ್ವಾಗ್ತೈತೆ.
ಬಾ, ಮನೆಗೆ ಹೋಗಿ ಊಟ ಮಾಡ್ಕೊಂಬರೋಣ. ಒನ್ ಅವರ್ ಕೆಲಸ ಅಂತ ಕರ್ಕೊಂಬಂದೆ, ಇಲ್ಲಿ ನೋಡಿದ್ರೆ ಗಂಟೆ ಆದ್ರೂ ಆಗ್ತಿಲ್ಲ. ಒಂದ್ ಗಂಟೆ ಆಗ್ತಿತ್ತು ಟೈಮ್ ಅಲ್ಲ. ಯಾವ ಹೊಟ್ಟೆ ಹಶ್ವಾಗೈತೆ ನೋಡು. ಯಪ್ಪ, ಕೈಯೆಲ್ಲ ಎಷ್ಟು ಕಿತ್ತೋಗೈತೆ ಗೊತ್ತಾ ನಂದು. ಅಯ್ಯೋ, ಎಲ್ಲ ಗಬ್ಬಿಡ್ದೋಗೈತೆ ನನ್ ಸ್ವೆಟರ್ ಎಲ್ಲ. ಕೈಯೆಲ್ಲ ಸಖತ್ ಗಾಯ ಇದಾವನಿ. ಅರವಳ್ಳಿ ತರ್ಬೇಕಾಯ್ತು ನಾವು. ನೋಡು, ಇದು ಈ ತರ ಈ ಜಾಗ ಎಲ್ಲ ಕೀಳಕ್ಕೆ ಕಷ್ಟ ಆಗುತ್ತೆ. ಎಂತದಿದು ಹುಲ್ಲು? ಹ್ಮ್ ಹುಲ್ಲು ಹೆಸರು ಎಂತದಿದು? ಇದೇ ಕಷ್ಟ ಸ್ವಲ್ಪ ಕೀಳಕ್ಕಲ್ವಾ? ಕತ್ತೆ ಹೆಂಗ್ ಬೆಳೀತದೆ ಇದು. ಕೈ ಉರಿತಾ ಇಲ್ವಾ? ನೀ ಕೈಯಲ್ಲಿ ಕೀಳ್ತೀಯಲ್ಲ? ಆ ಕೈ ಉರಿತಾ ಇಲ್ವಾ? ನಂಗೂ ಉರಿತೈತಿ ನೋಡಿ ಕೈಯೆಲ್ಲ. ಇದು ನಾರ್ಮಲ್ ಹುಲ್ಲು ಇತ್ತಲ್ಲ, ಕೌಟ್ಲೆ ಹುಲ್ಲು ಅದೆಲ್ಲ, ಅದಾದ್ರೆ ಕೀಳ್ಬೋದ ನೀ? ಇದೆಯಲ್ಲ ಇದು, ಇದ್ದೇ ಎಲ್ಲಿಂದ ಎಲ್ಲಿಗೆ ಹಬ್ಬಿತಾಗ ಗೊತ್ತೇ ಇಲ್ಲಪ್ಪ.
ಅದೇ ಆ ಕಡೆಗೆಲ್ಲ ಸಾಮಾನ್ಯ.
ಇವಾಗ ಇಲ್ಲಿ ತ್ಯಾವ ಜಾಸ್ತಿ ಅಲ್ಲ, ಇಲ್ಲಿಗೆ ಇವಾಗ ಎರಡೆರಡು ಅಂದ್ರೆ ಇನ್ನೂರು ಗ್ರಾಮ್ ಹಾಕೋಣ. ಹಾ, ನಾನು ಎಷ್ಟಾಗುತ್ತೋ ಅಷ್ಟು ಕಿತ್ಬಿಟ್ಟೆ ಹಾಕ್ತಾ ಇರೋದು. ಎಷ್ಟಾಗುತ್ತೋ ಅಷ್ಟು ಅನ್ನೋದ್ಕಿಂತವ ಇಲ್ಲಿ ಕೀಳ್ದಿಲ್ಲ ಅಂದ್ರೆ ಇದೇ ಬೆಳ್ಕೊಂಡು ಸಸಿ ಬೆಳೆಯಕ್ಕೆ ಕಷ್ಟ ಆಗುತ್ತಲ್ವಾ ನೀ?
ಹ್ಞೂ
ಅದಕ್ಕೆ ಇವು ಜಾಸ್ತಿ ಬಂದಿಲ್ಲ ಗಿಡ ನೀಟಾಗಿ ಕೆಳಗಡೆ ಪಟ್ಟಲ್ಲಿ. ಇಲ್ಲೇನೆಲ್ಲ ಮಣ್ಣು ನೋಡ್ದಿವಲ್ಲ ಅಂತ ಕರ್ಲು ಏನಿಲ್ಲ, ನೀರೆಲ್ಲ ಜಾಸ್ತಿ ತೇವಾಂಶ ನೋಡಿ ಎಷ್ಟು ತೇವಾಂಶ ಐತೆ. ನೀರ್ ಬಿಟ್ಟಿಲ್ಲ ಅಂದ್ರೆ
ಇನ್ನೂರು ಗ್ರಾಮ್ ಹಾಕಿರಿ ಅಂತ.
ಹ್ಞೂ ಇನ್ನೂರು ಗ್ರಾಮ್ ಹಾಕಂತ. ಇಲ್ಲ ನೋಡು, ನೀನು ಇಷ್ಟೊಂದು ಹತ್ರಕ್ಕೆ ಬುಡದ ಬಡ್ಡಿಗೆ ಹಾಕ್ಬೇಡ, ಒಂದ್ ಗೇಣಷ್ಟು ಡಿಸ್ಟೆನ್ಸ್ ಬಿಟ್ಬಿಟ್ಟು ಹಾಕು, ಒಂದ್ ಅರ್ಧ ಅಡಿಗೆ. ಈ ತರ ಹಾಕ್ಬೇಡ, ಬುಡಕ್ಕೆ ಟಚ್ ಆದ್ರೆ ಸುಟ್ಟೋಸೋ ಗಿಡಗಳು. ಕೇಳಿಸ್ತೈತಾ? ಈ ತರ ಹಾಕಿದ್ರೆ ಟಚ್ ಆದ್ರೆ ನೋಡಿ, ಬುಡಕ್ಕೆಲ್ಲ ಟಚ್ ಆಗೋ ತರ ಹಾಕಿದ್ಯಾ ನೀನು. ಟಚ್ ಆದ್ರೆ ಅವು ನಿಜ ಸುಟ್ಟೋಗುತ್ತೆ ಬುಡ ಎಲ್ಲ.
ಆಗ ಯಾವಾಗ ಸುಮ್ಮನೆ.
ಬಸವಣ್ಣ ಹುಳಗಳ ಸತ್ತೋಗ್ತವನಪ್ಪ ಈಗ ಅದಕ್ಕೆ.
ಯಾವ ಜಾಸ್ತಿ ಇದೆ ಅಂತ ಗೊತ್ತು ನನಗೂನು, ಆದ್ರೆ ನಾನು ಹೇಳ್ತಿರೋದು ನಿನಗೆ ಅಷ್ಟು ಹತ್ರಕ್ಕೆ ಹಾಕ್ಬೇಡ. ನೀನು ಎಲ್ಲ ಗಿಡನೂ ಹಿಂಗೆ ಮಾಡಿದೀಯ. ಕಳೆ ಮಾತ್ರ ನೀಟಾಗಿ ತೆಗೆದು ತೆಗೆದು ಹಾಕ್ತಿದೀಯ. ನಂತರ ನಾನು ಹೇಳ್ಕೊಟ್ಟಂಗೆ ಕೆಲಸ ಮಾಡ್ತಿದೀಯ, ವೆರಿ ಗುಡ್. ನಾನು ಹೇಳೋದನ್ನೇ ಫಾಲೋ ಅಪ್ ಮಾಡ್ತಿದೀಯಲ್ಲ, ವೆರಿ ಗುಡ್. ನಾನು ಹೇಳ್ಕೊಡೋದನ್ನೇ ಫಾಲೋ ಅಪ್ ಮಾಡ್ತಾರೆ ನಮ್ಮ ಮನೆಯವರು.
ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೇ ನಮ್ಮ ಹೊಟ್ಟೆ ತುಂಬೋದು, ಇಲ್ಲ ಅಂದರೆ ಇಲ್ಲ ಅಂತ ಒಂದು ಹೇಳ್ಬೋದು. ಯಾಕೆಂದರೆ ನನ್ನ ಹಸ್ಬೆಂಡ್ಗೆ ವೀಕ್ಲಿ ಒಂದು ಸಂಡೇ ಸಿ ಸಂಡೇಲಿ ರಜಾ ಅಷ್ಟೇ ಸಿಗುತ್ತೆ. ಆ ಟೈಮಲ್ಲೇ ಹೋಗಿ ನಾವು ಕೆಲಸ ಮಾಡ್ಕೋಬೇಕು, ತೋಟದಲ್ಲಿ ಏನೇ ಕೆಲಸ ಇದ್ರೂ. ಸೊ ಹಾಗಾಗಿ ನಾನು ಅವರಿಗೆ ಏನೇ ನನಗೇನೇ ಪ್ರಾಬ್ಲಮ್ಸ್ ಆದ್ರೂ ಅವ್ರಿಗೇನು ಹೇಳಲ್ಲ. ನೋಡಿ, ಕೈಯೆಲ್ಲ ಕಿತ್ಕೊಂಡು ಸೊ ಕೆಲಸ ಫಸ್ಟ್ ಟೈಮ್ ಮಾಡ್ತಾಯಿರ್ತೀವಿ ಅಂದಾಗ ಸ್ವಲ್ಪ ರಿಸ್ಕ್ ಆಗುತ್ತೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದರೆ ಅಮ್ಮ ಅದ್ಭುತವಾಗಿರೋ ಬಸ್ಸಾಂಬಾರು ಮುದ್ದೆ ಮಾಡಿತ್ತು, ನನ್ನ ಫೇವ್ರೇಟ್. ತುಂಬ ಇಷ್ಟಪಟ್ಟು ಹೊಟ್ಟೆ ತುಂಬ ಊಟ ಊಟ ಮಾಡ್ತೀನಿ ನಾನಂತೂ. ಯಾಕೆ ಅಂದರೆ ನಮ್ಮ ಅಮ್ಮನ ಕೈ ಸಾಂಬಾರು ಅಷ್ಟು ಟೇಸ್ಟಿಯಾಗಿ ರುಚಿ ರುಚಿಯಾಗಿರುತ್ತೆ ಯಾವಾಗಲೂ. ಸೊ ಸ್ಪೆಷಲಿ ನಾನು ಊರಿಗೆ ಹೋದರೆ ನಮ್ಮ ಅಮ್ಮನ ಕೈಲಿ ಬಸ್ಸಾಂಬಾರು ಮುದ್ದೆ ಮಾಡಿಸ್ಕೊಂಡು ಊಟ ಮಾಡೋದೇ ಜಾಸ್ತಿ ನಾನು.
ಬಸ್ಸಾಂಬಾರು ಅದ್ಭುತ, ಬಸ್ಸಾಂಬಾರು ಅದ್ಭುತ.
ಬರೀ ಮೇಳಾಗ ಹಾಕಿ ಬರೋದಾದ್ರೆ ಬೇಗ ಆಗೋದಲ್ಲ.
ಹ್ಮ್ ಹ್ಮ್ ಕರೆಕ್ಟಾಗಿ ಸ್ನಾನ ಎಷ್ಟು ಸಲ ಮಾಡೋದು ನೀನು? ಯಾರ ಬೈದ್ರೆ ಮುಗಿಸಿ ಕುತ್ಕೊಂತೀರ? ಬಾರ ಇಲ್ಲಿ ರಾಜ, ಬಾಯಿಲಿ ಬಾರ ಇಲ್ಲಿ. ನಿಂಗೆ ಕಿವಿ ಕೇಳ್ಸ ಕಿವುಡ ಇದೆಯಾ ನೀನು?
ವಿಚಾರವನ್ನೇ ಕೋರ್ಟ್ ತಳ್ಳಿ ಹಾಕುತ್ತಾ ಅನ್ನುವಂಥ.
ಬಾ.
ಏ ಇಲ್ಲಿ ಇಲ್ಲೆಲ್ಲ ಹಾಕ್ತೀವಿ ಹೆಂಗ್ ಹೊಟ್ಟೆ ಹಸ್ದದ್ ಗೊತ್ತಾ ಚಿನ್ನಿ? ಗಾರ್ಕತ್ತಿದಾನಲ್ಲ.
ಹ್ಮ್ ಆದ್ರೂ ನಮ್ಮ ಮರೆಯಲ್ಲ ಅವನು ಹೇಳು. ಬಂದ ತಕ್ಷಣ ಓಡ್ ಬರೋದು, ನಮ್ಮ ಬಸ್ ಸ್ಟ್ಯಾಂಡ್ಗೆ ಹೋದ್ರು ಲಗೇಜ್ ಹೊತ್ಕೊಂಡ್ ಬರೋದಂಗ್ ಬರ್ತಾರೆ ಹಿಂದ್ಗಡೆಗೆ.
ನಾಳಪ್ಪ.
ಅದಕ್ಕೆ ಈಗಿನ ಕಾಲದಲ್ಲಿ ನಿಯತ್ತಿರೋದಂದ್ರೆ ಪ್ರಾಣಿಗೆ ಒಂದು ಬಿಟ್ರೆ ಮನುಷ್ಯನಿಗೆ ಯಾವ ನಿಯತ್ತು ಇಲ್ಲ. ನಮ್ಮನ್ನ ನೋಡಿದ್ರು ಸಾಕಿದ್ರು ಅನ್ನೋದು ಅದಕ್ಕೆ ಎಷ್ಟು ನೆನಪು ನೋಡೋದು ನಾವು. ವರ್ಷಕ್ಕೂ ಒಂದ್ಸಲ ಬಂದ್ರು ನೆನ್ಪಿಟ್ಕೊಂಡ್ ಬರುತ್ತೆ ನಮ್ಮ ಹತ್ರ. ರಾಜ ಬಾರ.
ನಾವು ಊಟ ಮಾಡಿ ಮನೆಯಿಂದ ಹೊರಡೋಷ್ಟಕ್ಕೆ ಆಲ್ರೆಡಿ ನಾಲ್ಕೂವರೆ ಟೈಮ್ ಆಗೋಗಿತ್ತು. ಸೊ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹೀಗೆ ಹೆಚ್ಚಿನ ವೀಡಿಯೋಗಳಿಗಾಗಿ ಕಾಯ್ತಾ ಇರಿ. ನನ್ನ ವಿಡಿಯೋನ ನೀವು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲಿ ಗಂಟೆ ಬರ್ತಾನ ಅವ್ನು? ಸುಮ್ಮನೆ ಹೋಗ್ತಾನೆ ಈಗ. ನಿಲ್ಸು ನಿಲ್ಸು ನಿಲ್ಸು, ನಿಮಿಷ ನಿಲ್ಸು. ಹಂಗೆ ಒಂದ್ ನಿಮಿಷ ಮಾತಾಡ್ಸ್ಬಿಟ್ಟು ಹೋಗೋಣ. ಅವನ್ನ ಬರ್ತಾನೆ. ನಿಲ್ಸು, ಅವನಿನ್ನ ಬಂದಿಲ್ಲ. ಹ್ಮ್ thanks ಕೊಡು, thanks ಕೊಡಪ್ಪ. ಸಾರಿ ಬಂಗಾರಿ, ಬಾಯ್ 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 ಬಾಯ್.